ವಿಶ್ವದ ಮಹಾನ್ ಸುಳ್ಳುಗಾರ ನರೇಂದ್ರ ಮೋದಿ ಅವರಿಗೆ, ದಿನಕ್ಕೆ ಕನಿಷ್ಠ ಹತ್ತು ಸುಳ್ಳು ಹೇಳುವ ನರೇಂದ್ರ ಮೋದಿ ಅವರಿಗೆ, ದಿನಕ್ಕೆ ಕನಿಷ್ಠ ಹತ್ತು ಸುಳ್ಳು ಹೇಳುವ ನರೇಂದ್ರ ಮೋದಿ ಅವರಿಗೆ, ನಿತ್ಯ ನಿರಂತರ ಸುಳ್ಳು ಹೇಳುವ ಉಡುಪಿ ಜಿಲ್ಲೆಯ ಐದು ಬಿಜೆಪಿ ಶಾಸಕರುಗಳಿಗೆ, ಕಂಚಿನ ಪ್ರತಿಮೆ ಮಾಡಿದ್ದೇನೆ ಅಂತ ಸುಳ್ಳು ಹೇಳಿದ ಸುನೀಲ್ ಕುಮಾರ್ ಅವರಿಗೆ, ಸೊರಕೆಯವರು ಮಾಡಿದ ಕೆಲಸವನ್ನು ತಾನೇ ಮಾಡಿದ್ದೇನೆ ಹೇಳುವ ಸುರೇಶ್ ಶೆಟ್ಟಿ ಗುರ್ಮೆ ಅವರಿಗೆ, ಸದಾ ಹಿಂದೂ ಮುಸ್ಲಿಂ ಮಾಡುವ ಯಶ್ಪಾಲ್ ಸುವರ್ಣರಿಗೆ, ಸುಳ್ಳು ಹೇಳುವ ಕಿರಣ್ ಕೋಡ್ಗೆ ಅವರಿಗೆ, ಗಂಟಿ ಹೊಳಿ ಅವರಿಗೆ, ಇಂದ್ರಾಳಿ ಬ್ರಿಡ್ಜ್ ಹತ್ತು ವರ್ಷದಿಂದ ಮಾಡದ ಶ್ರೀನಿವಾಸ್ ಪೂಜಾರಿ, ಶೋಭಾ ಕರಂದ್ಲಾಜೆ ಅವರಿಗೆ. Down, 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 down.
ಅಮೃತ ಶೆಣೈಯವರೇ, ಅವರನ್ನೊಂದು ಯಾರು ಹುಡುಕಿ.
ಎಲ್ಲ ಪಂಚಾಯತ್ ಮಟ್ಟದಲ್ಲಿ ಪ್ರತಿಭಟನೆಗಳನ್ನು ಮಾಡೋದ್ರ ಮುಖಾಂತರ ಸುಳ್ಳು ಪ್ರಚಾರ ಮಾಡುವಂತ ಕೆಲಸ ಕಾರ್ಯಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಹೆಚ್ಚು ನಿಮಿಷ ಬಿಜೆಪಿಯವರ ಮನೆ ದೇವರು ಸುಳ್ಳು. ಹಾಗಾಗಿ ಜನರ ದಾರಿ ತಪ್ಪಿಸುವಂತ ಒಂದು ಕೆಲಸ ಕಾರ್ಯಕ್ಕೆ ಚಾಲನೆ ಕೊಡುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಾವು ಅದನ್ನು ಸತ್ಯದರ್ಶನ ಮಾಡಬೇಕು ಅನ್ನೋಂಥ ಉದ್ದೇಶಕ್ಕೋಸ್ಕರ ಜಿಲ್ಲೆಯಾದ್ಯಂತ ಎಲ್ಲ ಪಂಚಾಯತ್ಗಳಲ್ಲಿ ಕೂಡ ಪ್ರತಿಭಟನಾ ಸಭೆಗಳನ್ನು ಮಾಡೋದ್ರ ಮುಖಾಂತರ ಇವು ಸತ್ಯ ಏನಿದೆ ಅದನ್ನ ಜನರ ಎದುರುಗಡೆ ಇಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಈ ಪ್ರತಿಭಟನಾ ಸಭೆಯನ್ನ ಮಾಡ್ತಾ ಇದ್ವಿ. ನಮ್ಮದು ಇದು ಇಪ್ಪತ್ತೆಂಟನೇ ಪ್ರತಿಭಟನಾ ಕಾರ್ಯಕ್ರಮ ಕಾಪು ಕ್ಷೇತ್ರಕ್ಕೆ ಸಂಬಂಧಪಟ್ಟು. ಹೆಚ್ಚು ನಿಮಿಷ ಇವತ್ತು ಏನು ಪಂಚಾಯತಿನಿಂದ ತೆಗೆದು ನಗರ ಪ್ರಾಧಿಕಾರಕ್ಕೆ ಹಾಕಿದ್ದಾರೆ ಅನ್ನುವಂಥ ಆಪಾದನೆಯನ್ನು ಮಾಡ್ತಾ ಇದ್ದಾರೆ. ಅದು ಸುಪ್ರೀಂ ಕೋರ್ಟ್ ಮಾಡಿರುವಂತಹ ಆದೇಶ. ಸುಪ್ರೀಂ ಕೋರ್ಟ್ ಆದೇಶವನ್ನ ಏನಾದರೂ ಬದಲಾವಣೆ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ಗೆ ಮನವಿ ಮಾಡಬೇಕಾಗಿದ್ರೆ ಶ್ರೀನಿವಾಸ್ ಪೂಜಾರಿ ಅವರು ಪಾರ್ಲಿಮೆಂಟ್ ಅಲ್ಲಿ ಮಾತಾಡಬೇಕು. ಪಾರ್ಲಿಮೆಂಟ್ ಅಲ್ಲಿ ಇವತ್ತು ಯಾವುದಾದ್ರೂ ಒಂದು ತಿದ್ದುಪಡಿ ತಂದು ಸುಪ್ರೀಂ ಕೋರ್ಟ್ಗೆ ತಿಳುವಳಿಕೆ ಕೊಟ್ಟರೆ, ಕಾನೂನಾಗಿ ಮಾಡಿದ್ರೆ ಪುನಃ ಪಂಚಾಯತ್ಗೆ ಬರುವಂತ ಅವಕಾಶ ಇರ್ತದೆ. ಮೊನ್ನೆ ಇಲ್ಲಿ ಸಭೆ ಮಾಡಿ ಲೋಕಸಭಾ ಸದಸ್ಯರು ಮತ್ತು ಶಾಸಕರುಗಳು ಹದಿನೈದು ದಿವಸದ ಅವಧಿ ಕೊಟ್ಟು ಇಲ್ಲಿ ನಾವು ಪ್ರತಿಭಟನೆ ಮಾಡ್ತೇವೆ ಅಂತ ಹೇಳಿದ್ರೆ ಸುಪ್ರೀಂ ಕೋರ್ಟ್ ಆದೇಶವನ್ನು ಏನಾದರೂ ಬದಲಾವಣೆ ಮಾಡ್ಲಿಕ್ಕೆ ಆಗ್ತದ?
ನೈನ್ ಎಲೆವೆನ್ ಬಗ್ಗೆ ಇವತ್ತು ಅದನ್ನು ಹುಟ್ಟು ಹಾಕಿರುವಂಥದ್ದೇ ಯಡಿಯೂರಪ್ಪನವರು. ಹೆಚ್ಚಿನ ಅಂಶ ನಾನು ಶಾಸಕನಾಗಿ ನಗರಾಭಿವೃದ್ಧಿ ಸಚಿವನಾಗಿದ್ದೆ. ತುಂಡು ಭೂಮಿ ಇತ್ತು, ಸಣ್ಣ ಸಣ್ಣ ಹಿಡುವಳಿದಾರರಿದ್ರು. ಇಪ್ಪತ್ತೈದು ಸೆನ್ಸ್ವರೆಗೆ ರಿಯಾಯಿತಿ ಕೊಡಬೇಕು ಅನ್ನುವಂಥ ರೀತಿ ಆದೇಶ ಮಾಡಿದ್ದೆ ಕರಾವಳಿ ಜಿಲ್ಲೆಗೆ. ಅದನ್ನು ಇವರ ಸರ್ಕಾರ ಇರುವಂತಹ ಸಂದರ್ಭದಲ್ಲಿ ತೆಗೆದು ಹಾಕಿದ್ರು. ಇವತ್ತು ಈ ಸಂದರ್ಭದಲ್ಲಿ ಹೆಚ್ಚಿನ ಅಂಶ ಪಿಂಚಣಿ ಬಗ್ಗೆ ಹೇಳ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಇವರು ಸರ್ಕ್ಯುಲರ್ ಹೊರಡಿಸಿದ್ದಾರೆ, ಪಿಂಚಣಿಯನ್ನ ರಿವ್ಯೂ ಮಾಡಬೇಕು ಅಂತೇಳಿ. ಈಗ ಅದನ್ನ ಕಾಂಗ್ರೆಸ್ ಪಕ್ಷ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಅಕ್ರಮ ಸಕ್ರಮಕ್ಕೆ ಆ್ಯಪ್ ಮಾಡಬೇಕು, ತೀರ್ಮಾನ ಆ್ಯಪ್ ಮಾಡುವಂತ ತೀರ್ಮಾನ ತಗೊಂಡವರೇ ಅವರು. ಆದೇಶ ಕೊಟ್ಟಿದ್ದಾರೆ, ಯಾರ್ಯಾರ್ದು ಅರ್ಹರಲ್ಲ ಅವ್ರದ್ದೆಲ್ಲ ತಿರಸ್ಕಾರ ಮಾಡಿ ಅಂತೇಳಿ. ಈಗ ಡಿಮೂಡ್ ಫಾರೆಸ್ಟ್ ಎಲ್ಲ ವಿರಾಯಿತ ಆಗಿದೆ, ಅವರಿಗೆ ಹಕ್ಕುಪತ್ರ ಕೊಡಬಹುದಿತ್ತು. ಇವತ್ತು ಅದೇ ರೀತಿಯಾಗಿ ವಿದ್ಯುತ್ತಿಗೆ ರೇಟ್ ಜಾಸ್ತಿ ಆಗಿದೆ. ನಮ್ಮ ಸಿದ್ದರಾಮಯ್ಯ ಸರ್ಕಾರ ಅಧಿಕಾರ ಬಿಡುವಾಗ ಒಂದು ಕಿಲೋ ವಾಟಿಗೆ ಐವತ್ತ್ ಮೂರು ರೂಪಾಯಿ ಇತ್ತು. ಆದ್ರೆ ಇವರು ಅಧಿಕಾರ ಬಿಡುವಾಗ ನೂರ ಎಂಬತ್ತ ಮೂರು ರೂಪಾಯಿ ಆಗಿತ್ತು. ಸುನಿಲ್ ಕುಮಾರ್ ಅವರೇ ಇಂಧನ ಸಚಿವರಾಗಿದ್ರು. ಆವಾಗ ಅವರು ಹೇಳ್ತಾ ಇದ್ರು, ಇದು ಸರ್ಕಾರ ಮಾಡುವಂಥದ್ದಲ್ಲ, ರೆಗ್ಯುಲೇಟರಿ ಮಾಡುವಂಥದ್ದು ಅಂತೇಳಿ. ಈಗ ಆವಾಗ ರೆಗ್ಯುಲೇಟರಿ ಮಾಡುವಂಥದ್ದು, ಈಗ ಸರ್ಕಾರ ಮಾಡುವಂಥದ್ದು. ಈ ರೀತಿ ತಪ್ಪು ದಾರಿ ಇದ್ರೆ ಷಡ್ಯಂತ್ರ ಏನು ಅಂತ ಹೇಳಿದ್ರೆ, ನಮ್ಮ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳನ್ನೆಲ್ಲ ಸೇರಿಸಿ ಅವರ ಮುಖಾಂತರ ಪ್ರತಿಭಟನೆ ಮಾಡೋದು. ಹೆಚ್ಚಿನ ಅಂಶ ಅವರಿಗೆ ಗೊತ್ತಿಲ್ಲ, ಅವರ ಗೃಹಲಕ್ಷ್ಮಿಗೆ ಇವರು ವಿರೋಧ ಅನ್ನುವಂಥದ್ದು ಗೊತ್ತಿಲ್ಲ, ಅವರ ಗ್ಯಾರಂಟಿ ಸ್ಕೀಮಿಗೆ ಬಿಜೆಪಿ ಅವರು ವಿರೋಧ ಅನ್ನುವಂಥದ್ದು ಗೊತ್ತಿಲ್ಲ. ಗ್ಯಾರಂಟಿಯನ್ನು ನಿಲ್ಲಿಸಬೇಕು ಅನ್ನುವಂಥ ರೀತಿಯ ಹೋರಾಟವನ್ನ ಬಿಜೆಪಿ ಅವರು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಹೆಚ್ಚಿನ ಅಂಶ ಗ್ಯಾರಂಟಿ ಬರ್ಲಿಕ್ಕೆ ಏನು ಕಾರಣ ಅಂತ ಹೇಳಿದ್ರೆ, ಹಿಂದೆ ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಮೋದಿಯವರು ಚುನಾವಣಾ ಪ್ರಚಾರ ಸಮ ಕಾರ್ಯಕ್ರಮದಲ್ಲಿ ಕಪ್ಪು ದುಡ್ಡು ತರ್ತೇನೆ, ಹದಿನೆಂಟು ಲಕ್ಷ ರೂಪಾಯಿ ನಿಮ್ಮ ಖಾತೆಗೆ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಮೂವತ್ತು ರೂಪಾಯಿಗೆ ಡೀಸೆಲ್ ಪೆಟ್ರೋಲು, ಆಧಾರ ನಿರಾಧಾರ, ಎರಡು ಕೋಟಿ ಜನರಿಗೆ ಉದ್ಯೋಗ, ಸರಳ ಎರಡು ಕೋಟಿ ಜನರಿಗೆ ಉದ್ಯೋಗ ಕೊಡ್ತಿದ್ರೆ ಇಪ್ಪತ್ತೆರಡು ಕೋಟಿ ಜನರಿಗೆ ಉದ್ಯೋಗ ಕೊಡಬೇಕಾಗಿತ್ತು. ಅದೇ ರೀತಿಯಲ್ಲಿ ರೈತರ ಸಾಲವನ್ನು ದ್ವಿಗುಣಗೊಳಿಸ್ತೇವೆ ಅಂತ ಹೇಳಿದ್ರು. ಯಾವುದು ಕೂಡ ಒಂದು ಕೂಡ ಅನುಷ್ಠಾನಕ್ಕೆ ಬರಲಿಲ್ಲ. ಸ್ವಚ್ಛ ಭಾರತ್ ಅಂತ ಹೇಳ್ತಾರೆ, ಗುಡಿಸುವುದು ನಾವು ಬಿಟ್ರೆ ಯಾವ ಕಾರ್ಯಕ್ರಮ ಕೂಡ ಅನುಷ್ಠಾನಕ್ಕೆ ಬರಲಿಲ್ಲ. ಕೊರೋನಾ ಬಂತು. ಕೊರೋನಾ ಬಂದ ಸಮಯದಲ್ಲಿ ಆಸ್ಪತ್ರೆಯಲ್ಲಿ ಮದ್ದಿರ್ಲಿಲ್ಲ, ಬೆಡ್ ಇರ್ಲಿಲ್ಲ. ಅದೇ ರೀತಿಯಾಗಿ ಇವತ್ತು ಆಕ್ಸಿಜನ್ ಇಲ್ಲದೆ ಚಾಮರಾಜನಗರದಲ್ಲಿ ಮೂವತ್ತೆಂಟು ಜನ ಪ್ರಾಣ ಕೊಟ್ಟರು.
ಹೆಣ ಸುಡ್ಲಿಕ್ಕೆ ಕೂಡ ಬೆಂಗಳೂರಂತ ಊರಲ್ಲಿ ಒಂಬೈನೂರು ರೂಪಾಯಿ ವಿಪರೀತವಾದಂತ ಬೆಲೆ ಏರಿಕೆ. ಆ ಸಂದರ್ಭದಲ್ಲಿ ಸಬ್ಸಿಡಿಯನ್ನ ತೆಗೆದ್ರು, ಬೆಲೆ ಏರಿಕೆ ಏರಿಸಿದ್ರು, ಜಿ ಎಸ್ ಟಿ ಟ್ಯಾಕ್ಸ್ ತಂದ್ರು, ಬಡವರ ರಕ್ತ ಹೀರುವಂತ ಕೆಲಸ ಕಾರ್ಯವನ್ನು ಮಾಡಿದ್ರು. ಇಂತಹ ಸಮಯದಲ್ಲಿ ಚುನಾವಣೆ ಬಂತು, ಕಳೆದ ಸಲ ವಿಧಾನಸಭಾ ಚುನಾವಣೆ. ನಮ್ಮ ನಾಯಕರಾದಂತಹ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಇವತ್ತು ಗ್ಯಾರಂಟಿಯನ್ನು ಅನುಷ್ಠಾನಕ್ಕೆ ತರ್ತೇವೆ ಅನ್ನುವಂಥ ರೀತಿಯಲ್ಲಿ ಮನೆ ಮನೆಗೆ ಕೂಪನ್ ಕೊಟ್ಟೆವು. ಆದ್ರೆ ನಮ್ಮ ಕೈ ಹಿಡಿಯಲಿಲ್ಲ. ನಾವು ಈ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಐದರಲ್ಲಿ ಐದು ಸ್ಥಾನವನ್ನು ಕೂಡ ಸೋತೆವು. ಘಟ್ಟದಲ್ಲಿ ನೂರ ಮೂವತ್ತಾರು ಜನ ಶಾಸಕರು ಗೆದ್ದು ಬಂದರು. ಅದರಿಂದಾಗಿ ಸರ್ಕಾರ ಪ್ರಾರಂಭ ಆಯಿತು. ಕರ್ನಾ ಇವತ್ತು ಇಡೀ ದೇಶದಲ್ಲಿ ಚುನಾವಣಾ ಸಮಯದಲ್ಲಿ ಕೊಟ್ಟಂತ ಆಶ್ವಾಸನೆಯನ್ನ ಯಾವುದಾದ್ರೂ ಒಂದು ಸರ್ಕಾರ ಇವತ್ತು ಅನುಷ್ಠಾನಕ್ಕೆ ಆರು ತಿಂಗಳ ಒಳಗಡೆ ತಂದಿದ್ರೆ ಅದು ಸಿದ್ದರಾಮಯ್ಯವರ ಸರ್ಕಾರ, ಡಿ ಕೆ ಶಿವಕುಮಾರ್ ಅವರ ಸರ್ಕಾರ, ಕಾಂಗ್ರೆಸ್ ಪಕ್ಷ ಸರ್ಕಾರ ಅನುಷ್ಠಾನಕ್ಕೆ ತರುವಂತ ಕೆಲಸ ಕಾರ್ಯ ಆಯಿತು. ಇವತ್ತು ಗ್ಯಾರಂಟಿಯನ್ನು ತೆಗೆದು ಹಾಕಬೇಕು ಅನ್ನುವಂಥ ರೀತಿಯಲ್ಲಿ ಇವತ್ತು ಹೋರಾಟವನ್ನು ಮಾಡ್ತಾರೆ ವಿಧಾನಸಭೆಯಲ್ಲಿ. ಒಂದೇ ಒಂದು ಕಾರ್ಯಕ್ರಮ ಮೊನ್ನೆ ಮೊನ್ನೆ ಐನೂರು ಕೋಟಿ ಜನ ಪ್ರಯಾಣ ಮಾಡಿದಂತ ಕೆ ಎಸ್ ಆರ್ ಟಿ ಸಿಯ ಸೆಲೆಬ್ರೇಷನ್ ಕೆಲಸ ಕಾರ್ಯ ಆಯಿತು. ಯಾರಾದ್ರೂ ಎಂ ಎಲ್ ಎ ನೋಡಿದ್ದೀರಾ? ಯಾರಾದ್ರೂ ಬಿಜೆಪಿ ಅವರು ನೋಡಿದ್ದೀರಾ? ಪತ್ರಿಕೆ ಮಾಧ್ಯಮದಲ್ಲಿ ಫೋಟೋ ಬಂದಿತ್ತು. ಇದಕ್ಕೆ ಈ ಗ್ಯಾರಂಟಿಗೆ ಅವರ ವಿರುದ್ಧ ಬಡವರಿಗೆ ಸಿಗುವಂತ ನಮ್ಮ ಜಿಲ್ಲೆಯಲ್ಲಿ, ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಗ್ಯಾರಂಟಿಯನ್ನು ಹೆಚ್ಚಿಗೆ ಫಲಾನುಭವಿಗಳು ಇದ್ರೆ ಅದು ಉಡುಪಿ ಜಿಲ್ಲೆಯಲ್ಲಿ. ಉಡುಪಿ ಜಿಲ್ಲೆಯವರು, ನಾವು ಅದರಲ್ಲಿ ಪಕ್ಷ ನೋಡಿಲ್ಲ, ನಾವು ಅದರಲ್ಲಿ ಧರ್ಮ ನೋಡಿಲ್ಲ, ನಾವು ಅದರಲ್ಲಿ ಜಾತಿ ನೋಡಿಲ್ಲ. ಯಾರ್ಯಾರು ಅರ್ಹರಿದ್ದಾರೆ ಅವರಿಗೆಲ್ಲರಿಗೂ ಕೂಡ ಗ್ಯಾರಂಟಿ ಸ್ಕೀಮ್ ಅನ್ನು ಕೊಡುವಂತ ಕೆಲಸ ಕಾರ್ಯ ಆಯ್ತು. ಒಬ್ಬನೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಾರೆ, ಬಿಜೆಪಿ ಅವರು ಹೇಳ್ತಾ ಇದ್ರು, ಇದೊಂದು ಒಂಜಿ ತಿಂಗಳು ಎರಡು ತಿಂಗಳು ಉತ್ತುರುಂತೆ ಕೋಟಿ ರೂಪಾಯಿಯ ಬಜೆಟ್, ಒಂದು ಲಕ್ಷ ರೂಪಾಯಿ ಗ್ಯಾರಂಟಿ ಅಥವಾ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ವಿನಿಯೋಗ ಆದ್ರೆ ಸರ್ ಎಂಬತ್ನಾಲ್ಕು ಸಾವಿರ ರೂಪಾಯಿ ಬೇರೆ ಬೇರೆ ಸಂಬಳ ಕೊಡ್ಲಿಕ್ಕೆ ಬೇರೆ ಬೇರೆ ರೀತಿಯ ಖರ್ಚು. ಉಳಿದಿರುವಂತಹ ಹಣ ಇವತ್ತು ಅಭಿವೃದ್ಧಿ ಕಾರ್ಯಕ್ರಮಕ್ಕೋಸ್ಕರ ಮೊನ್ನೆ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ರು, ಪ್ರತಿ ಒಂದು ಕ್ಷೇತ್ರ ಕೂಡ ಐವತ್ತು ಕೋಟಿ ರೂಪಾಯಿ ಅಭಿವೃದ್ಧಿ ಕಾರ್ಯಕ್ರಮ ಕೊಡ್ತೇವೆ ಅನ್ನುವಂಥ ರೀತಿಯಲ್ಲಿ. ಇವತ್ತು ಆ ರೀತಿಯಲ್ಲಿ ಇವತ್ತು ಜನಸಾಮಾನ್ಯರ, ಬಡವರ, ಮಧ್ಯಮ ವರ್ಗದವರ ಕಷ್ಟದಲ್ಲಿ ಭಾಗಿಯಾಗುವಂತ ಕೆಲಸ ಕಾರ್ಯ ಕಾಂಗ್ರೆಸ್ ಪಕ್ಷ ಮಾಡಿದರೆ, ಬಿಜೆಪಿಯವರು ಇವತ್ತು ಕೊಟ್ಟಂತ ಆಶ್ವಾಸನೆ ಈಡೇರಲಿಲ್ಲ. ಮೋದಿಯವರ ಆಡಳಿತ ವ್ಯವಸ್ಥೆಯಲ್ಲಿ ಒಂದು ಪರ್ಸೆಂಟ್ ಜನರ ಹತ್ರ ಐವತ್ತು ಪರ್ಸೆಂಟ್ ಸಂಪನ್ಮೂಲತೆ, ಈ ದೇಶದ ಸಂಪನ್ಮೂಲತೆ ಐವತ್ತು ಪರ್ಸೆಂಟ್ ಸಂಪನ್ಮೂಲತೆ ಒಂದು ಪರ್ಸೆಂಟ್ ಜನರ ಕೈಯಲ್ಲಿದೆ. ಶ್ರೀಮಂತರನ್ನ ಶ್ರೀಮಂತರಾಗಿ ಮಾಡುವಂಥದ್ದು ಬಿಜೆಪಿ ಕೆಲಸ ಬಿಟ್ರೆ ಜನಸಾಮಾನ್ಯರು, ಬಡವರು, ರೈತರು ಯಾವುದಕ್ಕೂ ಕೂಡ ಅವ್ರ ಹತ್ರ ಹಣ ಇಲ್ಲ.
ಹದಿನಾಲ್ಕೂವರೆ ಲಕ್ಷ ಕೋಟಿ ರೂಪಾಯಿ ಮೊನ್ನೆ ಬಂಡವಾಳಶಾಹಿಗಳ, ಅದೇ ಶ್ರೀಮಂತರುಗಳ ಸಾಲವನ್ನ ಮನ್ನಾ ಮಾಡುವಂತ ಕೆಲಸ ಕಾರ್ಯ ಬಿಜೆಪಿ ಪಕ್ಷ ಮಾಡಿತು. ಇಂದಿರಾ ಗಾಂಧಿ ಅವರು ಇರುವಾಗ, ಜನಾರ್ದನ ಪೂಜಾರಿ ಅವರು ಸಚಿವರಾಗಿರುವಾಗ ಒಂದು ಸಾವಿರ ಕೋಟಿಯನ್ನ ಬಡ್ಡಿ ರಹಿತ ಸಾಲ ಬಡವರಿಗೆ ಕೊಡಬೇಕು ಅಂತ ಕಾರ್ಯಕ್ರಮ ಹಮ್ಮಿಕೊಂಡ್ರು. ಆ ಸಮಯದಲ್ಲಿ ಇಡೀ ಬ್ಯಾಂಕ್ ಎಲ್ಲ ಮುಳುಗಿ ಹೋಯ್ತು ಅಂತ ಪ್ರಚಾರ ಮಾಡ್ತಾ ಇದ್ರು. ಇವತ್ತು ಹದಿನಾಲ್ಕೂವರೆ ಲಕ್ಷ ಕೋಟಿ ರೂಪಾಯಿಯನ್ನು ಮನ್ನಾ ಮಾಡ್ತಾರೆ, ಈಗ ಬ್ಯಾಂಕ್ ಮುಳುಗುವುದಿಲ್ಲ. ಶ್ರೀಯುತ ವೀರಪ್ಪ ಮೊಯ್ಲಿ ಅವರು ಸಿಇಟಿ ಕಾರ್ಯಕ್ರಮವನ್ನು ತಂದರು. ಬಡವರ ಮನೆ ಮಕ್ಕಳು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅನ್ನುವಂಥ ಕಾರ್ಯಕ್ರಮವನ್ನು ಅನುಷ್ಠಾನಕ್ಕೆ ತಂದರು. ಅದೇ ರೀತಿಯಾಗಿ ಶ್ರೀಯುತ ಆಸ್ಕರ್ ಫರ್ನಾಂಡಿಸ್ ಅವರು ಇವತ್ತು ಕಾರ್ಮಿಕ ಸಚಿವರಾಗಿ ಅಸಂಘಟಿತ ಕಾರ್ಮಿಕರಿಗೆ ಕೂಡ ಸವಲತ್ತು ಸಿಗಬೇಕು ಅನ್ನುವಂಥ ಕಾರ್ಯಕ್ರಮ ತಂದರು. ಕಾಂಗ್ರೆಸ್ ಪಕ್ಷ ಮಾಡಿರುವಂತ ತಪ್ಪೇನು? ಭೂಮಸ್ ಇವತ್ತು ಭೂಮಸೂದೆ ಕಾನೂನು ತಂದು ಗೇಣಿದಾರಿಗೆ ಹಕ್ಕುಪತ್ರ ಕೊಟ್ಟ ತಪ್ಪ? ಅಕ್ರಮ ಸಕ್ರಮ ಕಾನೂನು ತಂದು ಅದರ ಮುಖಾಂತರ ಎಕರೆಗಟ್ಟಲೆ ಜಾಗವನ್ನು ಮಂಜೂರು ಮಾಡಿದ ತಪ್ಪ? ಮನೆ ನಿವೇಶನ ಇಲ್ಲದವರಿಗೆ ಮನೆ ನಿವೇಶನ ಕೊಟ್ಟ ತಪ್ಪ? ಅಥವಾ ಇವತ್ತು ತೊಂಬತ್ನಾಲ್ಕು ಸಿ ಕಾನೂನು ತಂದು ತೊಂಬತ್ನಾಲ್ಕು ಸಿ ಕಾನೂನಿನ ಮುಖಾಂತರ ಹಕ್ಕುಪತ್ರ ಕೊಟ್ಟ ತಪ್ಪ? ಅಥವಾ ಪಡಿತರ ವ್ಯವಸ್ಥೆಯನ್ನು ತಂದು ಬಡವರಿಗೆ ಅನುಕೂಲ ಆಗುವಂತ ಕಾರ್ಯಕ್ರಮ ಹಮ್ಮಿಕೊಂಡ ತಪ್ಪ? ಅಥವಾ ಇವತ್ತು ಅಂಗನವಾಡಿ ವ್ಯವಸ್ಥೆ ಇರ್ಬೋದು, ಅಥವಾ ಮಾಸಾಸನ ಇರ್ಬೋದು, ಇವೆಲ್ಲವನ್ನು ಕೂಡ ಕಾಂಗ್ರೆಸ್ ಪಕ್ಷ ತರುವಂತ ಅವಕಾಶ ಕಾರ್ಯಕ್ರಮ ಆಗಿದೆ. ಇಂತಹ ಜನಸಾಮಾನ್ಯರ ಬಗ್ಗೆ, ರೈತರ ಬಗ್ಗೆ, ಅದೇ ರೀತಿಯಾಗಿ ಮಧ್ಯಮ ವರ್ಗದವರ ಬಗ್ಗೆ ಬದುಕು ಕಟ್ಟುವಂತ ಕೆಲಸ ಕಾರ್ಯವನ್ನು ಕಾಂಗ್ರೆಸ್ ಪಕ್ಷ ಮಾಡ್ಕೊಂಡು ಬಂದಿದೆ. ರೈತರ ಒಂದು ವರ್ಷಕ್ಕೆ ಒಂದು ಲಕ್ಷಕ್ಕಿಂತ ಮಿಕ್ಕಿ ಜನ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಅವರ ಸಾಲ ಮನ್ನಾ ಆಗಬೇಕು ಅನ್ನುವಂಥ ಬೇಡಿಕೆ ಎಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿಗಳನ್ನು ರೈತರ ಸಾಲವನ್ನು ಮನ್ನಾ ಮಾಡಿದರು. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರುವಾಗ ಇವತ್ತು ಸಾಲ ಮನ್ನಾ ಮಾಡುವಂತ ಕೆಲಸ ಕಾರ್ಯವನ್ನು ಮಾಡಿದ್ರು. ಅದೇ ರೀತಿಯಾಗಿ ಶ್ರೀಯುತ ಕುಮಾರಸ್ವಾಮಿ ಅವರು ಸಮ್ಮಿಶ್ರ ಸರ್ಕಾರ ಇದ್ದಂಥ ಸಮಯದಲ್ಲಿ ಕೂಡ ಸಾಲ ಮನ್ನಾ ಮಾಡುವಂತ ಕಾರ್ಯಕ್ರಮ ಆಯಿತು. ಇವತ್ತು ಈ ಒಂದು ದೇಶದಲ್ಲಿ ಸಾಲ ಮನ್ನಾ ಮಾಡಬೇಕಾಗಿದ್ರೆ ಮೂರರ ಲಕ್ಷ ಕೋಟಿ ರೂಪಾಯಿ ಬೇಕು. ಹದಿನಾಲ್ಕೂವರೆ ಲಕ್ಷ ಕೋಟಿ ರೂಪಾಯಿ ಬಂಡವಾಳಶಾಹಿಗಳ ಕೈಗಾರಿಕೋದ್ಯಮದ ಹಣವನ್ನು ಮನ್ನಾ ಮಾಡಲಿಕ್ಕೆ ಹಣ ಇದೆ, ರೈತರ ಸಾಲ ಮನ್ನಾ ಮಾಡಲಿಕ್ಕೆ ಹಣ ಇಲ್ಲ, ರೈತರ ಜೀವ ಉಳಿಸುವಂತ ಕಾರ್ಯಕ್ರಮಕ್ಕೆ ಹಣ ಇಲ್ಲ. ಈ ರೀತಿಯಲ್ಲಿ ಇವತ್ತು ಬಿಜೆಪಿಯ ಯಾವ ರೀತಿಯ ಜನವಿರೋಧಿ ನೀತಿ ಇದೆ, ಬಿಜೆಪಿಯ ಬಡವರ ರಕ್ತ ಹೀರುವಂತ ಕೆಲಸ ಕಾರ್ಯ ಏನು ಮಾಡ್ತಾ ಇದೆ, ಬಿಜೆಪಿಯವರ ಸುಳ್ಳು ಅಪಪ್ರಚಾರಕ್ಕೆ ನಾವು ಧಿಕ್ಕಾರವನ್ನ ಹೇಳಿ ಈ ಪ್ರತಿಭಟನಾ ಕಾರ್ಯಕ್ರಮದ ಮುಖಾಂತರ ನೂರಲ್ಲಿ ತೊಂಬತ್ತು ಪರ್ಸೆಂಟ್ ಕೂಡ ಅವರಿಗೆ ಹಕ್ಕುಪತ್ರ ಸಿಗಬೇಕು. ಅದರ ನಂತರ ಪುನಃ ಇನ್ನೂರ ಐವತ್ತು ಜನರನ್ನು ಕರ್ಕೊಂಡು ಬಂದು ಇಲ್ಲಿ ಅರ್ಜಿ ಕೊಡಿಸುವಂತ ಕೆಲಸ ಕಾರ್ಯ ಮಾಡಿದ್ದೇವೆ. ಅಧಿಕಾರಿಗಳ ಮುಖಾಂತರ ಕೆಲಸ ಮಾಡಬೇಕು ಅಂತ ಹೇಳುವಾಗ ಶಾಸಕರು ಇವತ್ತು ಥ್ರೆಟ್ ಮಾಡ್ತಾರೆ ತಹಸೀಲ್ದಾರಿಗೆ, ನಿಮ್ಮ ಮೇಲೆ ಹಕ್ಕುಚ್ಯುತಿ ತರ್ತೇನೆ, ನಿಮ್ಮನ್ನು ಸಸ್ಪೆಂಡ್ ಮಾಡ್ತೇವೆ ಅಂತೇಳಿ. ಹೆಚ್ಚಿನ ನಿಮಿಷ ಇವತ್ತು ನಾವು ಇವತ್ತು ಕೂಡ ಕೆಲವರನ್ನ ಅರ್ಜಿದಾರರನ್ನು ಬರ್ಲಿಕ್ಕೆ ಹೇಳಿದ್ದೇವೆ, ಆ ಅರ್ಜಿಗಳನ್ನು ಕೊಡ್ಲಿಕ್ಕಿದ್ದೇವೆ. ನಾವು ಮೊನ್ನೆ ಕಂದಾಯ ಸಚಿವರು ಶ್ರೀಯುತ ಕೃಷ್ಣ ಬೈರೇಗೌಡರನ್ನ ಕೇಳ್ಕೊಂಡಿದ್ದೇವೆ, ತಾವು ಒಂದ್ಸಲ ಜಿಲ್ಲೆಗೆ ಬರಬೇಕು, ಬಂದು ಎಲ್ಲವನ್ನು ಕೂಡ ವಿತರಣೆ ಮಾಡಬೇಕು, ಹಕ್ಕುಪತ್ರ ವಿತರಣೆ ಮಾಡಬೇಕು, ಅಧಿಕಾರಿಗಳಿಗೆ ಆದೇಶ ಕೊಡಬೇಕು ಅನ್ನುವಂಥ ರೀತಿಯಲ್ಲಿ ನಾವು ಕೇಳ್ಕೊಂಡಿದ್ದೇವೆ. ಅವರು ಒಪ್ಕೊಂಡಿದ್ದಾರೆ. ಈ ತಿಂಗಳ ಅಂತ್ಯದ ಒಳಗಡೆ ಕೃಷ್ಣ ಬೈರೇಗೌಡರು ಕಂದಾಯ ಸಚಿವರೇ ಬಂದು ಆ ಹಕ್ಕುಪತ್ರವನ್ನು ಕೊಡುವಂತ ರೀತಿ ವ್ಯವಸ್ಥೆಗೆ ಚಾಲನೆ ಕೊಡ್ಲಿಕ್ಕಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ತಮ್ಮ ಮುಂದೆ ಇಟ್ಕೊಂಡು.
ಬೋಲೋ ಕಾಂಗ್ರೆಸ್.
ಪಕ್ಷದ ಮುಖಂಡರೇ ಹಾಗೂ ಬಂಧುಗಳೇ, ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವರು ಪ್ರತಿಭಟನೆ ಮಾಡಿದ್ರಿಂದ ನಾವು ಬರ್ಬೇಕಾಯ್ತು, ಇಲ್ಲದೆ ನಾವು ಮಾಡಿದ್ದನ್ನು ಹೇಳ್ಕೊಳ್ಳಿಕ್ಕೆ ಅವಕಾಶ ಇರ್ಲಿಲ್ಲ. ಅವರು ಮಾಡದಿದ್ದದನ್ನು ನಾವು ಮಾಡಿದ್ದೇವೆ ಅಂತ ಹೇಳ್ತಾರೆ. ಆದ್ರೆ ನಾವು ಮಾಡಿದ್ದನ್ನ ಸಮಸ್ಯೆ ಏನಂತ ಕೇಳಿ ಪರಿಹಾರ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋದು ಬಿಟ್ಟು ಹೋಗಿ ಪಂಚಾಯತ್ನ ಎದುರುಗಡೆ, ತಾಲೂಕು ಕಚೇರಿಗಳ ಎದುರುಗಡೆ ಪ್ರತಿಭಟನೆ ಮಾಡಿದ್ರೆ ಸಾಕಾಗೋದಿಲ್ಲ. ಪ್ರಥಮ ಹಕ್ಕು ಅದು ಹಕ್ಕುಚ್ಯುತಿ ಆಗುವಂತ ಪರಿಸ್ಥಿತಿ. ಯಾಕಂದ್ರೆ ತಾವು ಮಾಡುವ ಕೆಲಸವನ್ನ ಮಾಡದೆ ಬೇರೆಯವರ ಮೇಲೆ ಅಪವಾದನೆ ಹಾಕುವಂಥದ್ದು ಸತ್ ಬಹಳ ತಪ್ಪಾಗ್ತದೆ. ಅವರು ಸತ್ಯಕ್ಕೆ ದೂರವಾದದ್ದನ್ನು ಹೇಳುವಂಥದ್ದು, ನಾವು ಸತ್ಯವನ್ನು ಹೇಳುವಂಥದ್ದು, ಇವೆರಡನ್ನ ಹೋಲಿಸಿ ನೋಡ್ಬೇಕಾಗ್ತದೆ. ಆದ್ರೆ ಈ ಒಂದು ಗ್ಯಾರಂಟಿ ಸ್ಕೀಮ್ ಅನ್ನ ಆಶ್ವಾಸನೆ ಕೊಟ್ಟ ಮೇಲೆ ಒಂದು ಚುನಾವಣೆಯಲ್ಲಿ ಓಟ್ ಹಾಕ್ಲಿಲ್ಲ, ಎರಡನೇ ಚುನಾವಣೆಯಲ್ಲಿ ಕೊಟ್ಟ ಮೇಲೆ ಸಹ ಓಟ್ ಹಾಕ್ಲಿಲ್ಲ. ಈ ಪರಿಸ್ಥಿತಿ ನಮ್ದು. ಯಾಕಂದ್ರೆ ಆ ಹೆಚ್ಚು ಆ ಅದರ ಲಾಭವನ್ನು ಪಡ್ಕೊಂಡವರು ಸಹ ಓಟ್ ಹಾಕದ ಪರಿಸ್ಥಿತಿ. ಯಾಕಂದ್ರೆ ನಮ್ಮ ಜಿಲ್ಲೆಯಲ್ಲಿ ಹೆಚ್ಚು ತಗೊಂಡದ್ದು ಅವರೇ, ಆದ್ರೆ ಅವರಿಗೆ ಪ್ರೀತಿ ಆ ಕಡೆ. ಅದೇ ಸರಕಿ ಅವರು ಹೇಳಿದ್ರು, ಒಂದು ಲಕ್ಷ ಕೋಟಿಯಷ್ಟು ಮನೆ ಮನೆಗೆ ಕೊಟ್ಟದ್ರಿಂದ ಕೇವಲ ಆ ಮನೆಗೆ ಲಾಭ ಆಗ್ಲಿಲ್ಲ. ಅದರ ಮುಖೇನ ಎಲ್ಲ ಅಂಗಡಿಗಳಿಗೆ, ಹೋಟೆಲ್ಗಳಿಗೆ, ಬೇರೆ ಬೇರೆ ವ್ಯವಹಾರಸ್ಥರಿಗೂ ಸಹ ಅದರ ಬೆನಿಫಿಟ್ ಸಿಕ್ಕಿದೆ. ಪೆಟ್ರೋಲ್ ಬಂಕ್ನವ್ರಿಗೂ ಸಿಕ್ಕಿದೆ. ಯಾಕಂದ್ರೆ ಅವ್ರ ಮಕ್ಕಳೆಲ್ಲ ಮೋಟರ್ ಸೈಕಲ್ ಓಡಾಡ ಸಾಲ ಕಟ್ಟುವಂಥದ್ದು ಅದೇ ದುಡ್ಡಿನಲ್ಲಿ. ಮೊನ್ನೆ ಒಂದ್ ಕಡೆಯಲ್ಲಿ ಅದೇ ಗೊತ್ತಾಯ್ತು, ಮಗ ಬೇರೆ ಕಡೆಯಲ್ಲಿ ತಾಯಿ ನನಗೆ ಎರಡು ಸಾವಿರ ಸಿಕ್ಕಿದ್ದು ನನ್ನ ಮಗನ ಬಂಕಿನ ಫೀಸ್ ಕಟ್ಲಿಕ್ಕೂ ಆಗ್ತದೆ, ಬೈಕಿನ ಸಾಲವನ್ನು ಕಟ್ಲಿಕ್ಕೆ ಆಗ್ತದೆ ಅಂತ ಹೇಳುವಂಥದ್ದು. ನಾನ್ ಕೇಳ್ತಾ ಇದ್ದೇನೆ, ಹದ್ನಾಲ್ಕು ಎರಡ್ ಸಾವಿರದ ಹದ್ನಾಲ್ಕರಲ್ಲಿ ಆಸ್ಕೋ ಫೆರ್ನಾಂಡಿಸ್ ಅವರು ಕೇಂದ್ರದ ಸಚಿವರಾಗಿದ್ದರು, ನಾನು ಸಂಸದನಾಗಿದ್ದೆ. ನಮ್ದು ತೀರ್ಥಹಳ್ಳಿಯಿಂದ ಮಲ್ಪೆ ರಸ್ತೆ ಅಂದು ಅನುಮೋದನೆ ಆದಂಥದ್ದು. ಏನಾದ್ರೂ ಕೆಲಸ ಸಂಪೂರ್ಣ ಇಷ್ಟು ವರ್ಷಗಳ ಕಾಲ ಅವರಿಗೆ ಮಾಡ್ಲಿಕ್ಕೆ ಆಗದೇ ಇದ್ರೆ ಇಂದ್ರಾಳಿದು ಆಶ್ವಾಸನೆ ಕೊಡ್ತಾನೆ ಇದ್ದಾರೆ, ಮುಂದೆ ಹೋಗ್ತಾನೆ ಇದೆ, ದಿನಾಂಕ ಮುಂದೆ ಹೋಗ್ತಾ ಇದೆ. ಅವರು ಅಂದ್ರೆ ದಿನ ತಿಂಗಳು ಹೇಳಲಿಲ್ಲ, ವರ್ಷ ಹೇಳಲಿಲ್ಲ, ದಿನಾಂಕ ಮಾತ್ರ ಹೇಳುವಂಥದ್ದು. ಅದು ಯಾವ್ದು ಬೇಕಾದ್ರೂ ಆಗ್ಬೋದು. ಆದ್ರೆ ಅದರ ಮಧ್ಯದಲ್ಲಿ ನನಗೆ ಒಂದು ಪತ್ರ ಬರೀತಾರೆ, ನೀವು ಪ್ರತಿಭಟನೆಯಲ್ಲಿ ಮಾಡಿದ್ದು ತಪ್ಪು, ನಿಮ್ಮ ಮೇಲೆ ಕೋರ್ಟಿಗೆ ಹೋಗ್ತೀನಿ ಅಂತ ಒಬ್ರು ಪತ್ರ ಬರೀತಾರೆ. ಅವ್ರ ಹೆಸರು ಸಿಕ್ಲಿಲ್ಲ ನನ್ಗೆ. ಹೆಸರು ಸಿಕ್ಕಿದ್ರೆ ಕರೆದು ಕೇಳ್ತಾ ಇದ್ದೆ, ಯಾವ್ದ್ರ ಮೇಲೆ ಕೋರ್ಟಿಗೆ ಹೋಗ್ತೀರಿ, ಬನ್ನಿ ಹೋಗಿ ಅಂತ ಹೇಳುವಂತ ಪರಿಸ್ಥಿತಿಯಲ್ಲಿ ನಾನಿದ್ದೆ. ಆದರೆ ಅವರು ಅವರ ಅಡ್ರೆಸ್ ವಿಳಾಸವನ್ನು ಹಾಕ್ಲಿಲ್ಲ.
ಇಂತಹ ಪರಿಸ್ಥಿತಿ. ಯಾಕಂದ್ರೆ ದೂಷಣೆಯನ್ನ ಮಾಡೋದು, ಸುಳ್ಳನ್ನು ಹೇಳುವಂಥದ್ದೇ ಅವರು ಕರೆತಗೊಂಡಿದ್ರೆ ನಮ್ಮ ಅವರು ಇನ್ನೊಂದು ನಿಮ್ಮ ಏರಿಯಾದಲ್ಲಿ ಅಲ್ವಾ ಕಲ್ಯಾಣಪುರದ್ದು, ಇನ್ನು ಎಷ್ಟು ವರ್ಷ ಆಯ್ತದೀಗ ಕಲ್ಯಾಣಪುರದ್ದು. ನಾನು ಹೇಳುವಂಥದ್ದು ಆ ರಸ್ತೆಯನ್ನ ಕಡಿದು ಹೊಂಡ ಮಾಡೋದಕ್ಕಿಂತ ಎಲಿವೇಟೆಡ್ ರೋಡ್ ಮಾಡಿದ್ರೆ ಒಂದು ಆರು ತಿಂಗಳಲ್ಲಿ ಈಗ ಫಾಸ್ಟ್ ಆಗ್ತಾ ಇಲ್ವಾ? ಇಲ್ಲಿ ಈಗ ಅಂಬಲ್ಪಾಡಿದು ಅದು ಇದು ಅದಕ್ಕಿಂತ ಮುಂಚೆ ಇದು ಮುಗೀತದೆ ಕಾಣ್ತದೆ. ಒಂದು ವೇಳೆ ಈ ಮಳೆಗಾಲದಲ್ಲಿ ಆ ಭಾಗದ ಒಂದು ವೇಳೆ ನೀರು ತುಂಬಿದರೆ ಕುಸಿಯುವ ಪರಿಸ್ಥಿತಿ ಇದೆ. ಅದಕ್ಕೋಸ್ಕರ ಅವರು ಜಿಲ್ಲಾಧಿಕಾರಿಗಳು ಅದರ ಬಗ್ಗೆ ಗಮನವನ್ನು ಹರಿಸಬೇಕು. ಮತ್ತೆ ನ್ಯಾಷನಲ್ ಹೈವೇ ಅಥಾರಿಟಿ ಅಲ್ಲ, ಅಥಾರಿಟಿ ಅಲ್ಲ ಅದು ಆ ನಷ್ಟ ಇದು ಅಥಾರಿಟಿ ಅವರು ಅದ್ರ ಬಗ್ಗೆ ಜಾಗ್ರತೆ ಇಲ್ಲದಿದ್ರೆ ಎಲ್ಲ ನಷ್ಟಕ್ಕೂ ನೀವು ಜವಾಬ್ದಾರ ಆಗ್ತೀರಿ. ಅದಕ್ಕೂ ನೂರು ಕೋಟಿ ಇದು ಕಲ್ಲಡ್ಕದಲ್ಲಿ, ಕಲ್ಲಡ್ಕದಲ್ಲಿ ಒಂದು ಒಂದು ಸಾವಿರದ ಇನ್ನೂರು ಕೋಟಿ ಓವರ್ ಬ್ರಿಡ್ಜ್. ಅಂದ್ರೆ ವೆಚ್ಚ ಜಾಸ್ತಿ ಮಾಡಿದಾಗ ಕಾಮಗಾರಿಗಳು ಆಗ್ತಾ ಇರೋದು ಗುತ್ತಿಗೆದಾರರಿಗೆ ಬಿಟ್ಟರೆ ಜನರಿಗೋಸ್ಕರ ಅಲ್ವಾ ಅನ್ನೋಂಥ ಅಭಿಪ್ರಾಯ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಜನರ ಸಮಸ್ಯೆಯನ್ನು ಅರ್ಥವನ್ನು ಮಾಡ್ಕೊಳ್ಳೋದಿಲ್ಲ. ಈಗ ನಾವು ಶಾಸಕರಾಗಿದ್ದಾಗ ದಿನನಿತ್ಯ ಅಧ್ಯಕ್ಷರಾಗಿ ಅಕ್ರಮ ಸಕ್ರಮ ಸಮಿತಿಯ ಬೈಠಕನ್ನು ಮಾಡ್ತಾ ಇತ್ತು. ಬೆಳಗ್ಗಿಂದ ಸಂಜೆವರೆಗೆ ಕೂತು ಜನರಿಗೆ ಹಕ್ಕುಪತ್ರ ಆದೇಶವನ್ನು ಮಾಡಿ ಹಕ್ಕುಪತ್ರ ಮತ್ತೆ ಆರ್ ಟಿ ಸಿ ಎರಡು ಒಟ್ಟಿಗೆ ಕೊಡುವಂತ ವ್ಯವಸ್ಥೆ ಇತ್ತು. ಅದ ಆದ್ರೆ ಇವರು ಬೈಠಕನ್ನು ಮಾಡುವುದಿಲ್ಲ, ಜನರ ಸಮಸ್ಯೆಯನ್ನು ಅರ್ಥ ಮಾಡ್ಕೊಳ್ಳಿಲ್ಲ. ಯಾಕಂದ್ರೆ ಅವರಿಗೆ ಬೇಕಾದಂಥದ್ದು ಭೂಮಿ, ಕೊರಗರಿಗೆ ಸಹ ಸಮೇತ ಕೊಡುವಂಥದ್ದು ಭೂಮಿಯನ್ನು ಕೊಡಿಸುವಂತ ಕೆಲಸ ನಾವು ಸಹ ಮಂತ್ರಿ ಆಗಿದ್ದಾಗ ಮಾಡಿದ್ದು. ಆದ್ರೆ ನನಗೆ ಬೇಕಾದ ಬೈಠಕ್ ಅಂತ ಹೇಳಿದ್ರೆ ಅದು ಬೈಠಕ್ ಕನ್ನಡದಲ್ಲಿ ಎಲ್ಲ ಇಂಗ್ಲಿಷ್ನಲ್ಲಿ ಮೀಟಿಂಗ್ ಅಂತ ಹೇಳುವಂಥದ್ದು. ಬೈಠಕ್ ಅಂತ ಹೇಳಿದ್ರು ಕೂಡ ಅವ್ರಿಗೆ ಅರ್ಥ ಆಗ್ತದೆ. ಅದು ಬೇಡ, ಮೀಟಿಂಗ್ ಮಾಡುವ ನಾವು ಬದಲಾವಣೆ ತರುವ ಸ್ವಲ್ಪ ಅಲ್ವಾ. ಅದಕ್ಕೋಸ್ಕರ ಜನರ ಸಮಸ್ಯೆಗೆ ಸ್ಪಂದಿಸುವಂತ ಕೆಲಸ ನಾವೆಲ್ಲ ಮಾಡ್ತಾ ಇದ್ದೇವೆ, ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಈಗ ಸೊರಕೆಯವರು ಇನ್ನೊಂದು ಮಾತನ್ನು ಹೇಳಿದ್ರು, ಸಾಲ ಮೂರು ಲಕ್ಷ ರೂಪಾಯಿ ಬಡ್ಡಿ ರಹಿತ ಸಾಲ ಈಗ ಶೇಖರ ಇತ್ತು, ಈಗ ಬಡ್ಡಿ ರಹಿತ ಸಾಲವನ್ನು ಮಾಡಿದ್ದಾರೆ. ಅದ್ರ ಬಗ್ಗೆ ಯಾಕೆ ಮಾತಾಡೋದಿಲ್ಲ ಇವರು? ರೈತರಿಗೆ ಪ್ರತಿ ಮನೆಗೆ ಸಿಗ್ತಾ ಇದೆ ರೈತರಿಗೆ, ಅದನ್ನ ಆಗ್ತಾ ಇಲ್ಲ. ಮತ್ತೆ ಹೆಚ್ಚು ನಾವು ಕೊಟ್ಟಂತ ಭೂಮಿ ಏನಾಗ್ತಾ ಇದೆ, ಮೊನ್ನೆ ತಹಶೀಲ್ದಾರ್ ಹೇಳ್ತಾ ಇದೆ ರಿಯಲ್ ಎಸ್ಟೇಟ್ಗೆ ಹೋಗ್ತಾ ಇದೆ ಅಂತ ದುಡ್ಡನ್ನು ಮಾಡಿದ್ದಾರೆ. ಆದ್ರೆ ಬದ ಅವರ ಥಿಂಕ್ ಚಿಂತನೆ ಬದಲಾಗ್ಲಿಲ್ಲ. ಅದು ಒಂದು ಬಹಳ ದೊಡ್ಡ ನೋವು ನಮ್ಗೆ. ಮನುಷ್ಯ ಜನರಲ್ಲಿ ಚಿಂತನೆ ಬದಲಾಗದೇ ಇದ್ದರೆ ನಮ್ಮಲ್ಲಿ ಬದಲಾವಣೆಯನ್ನು, ಸಮಾಜದಲ್ಲಿ ಬದಲಾವಣೆಯನ್ನ ತರಲಿಕ್ಕೆ ಸಾಧ್ಯ ಆಗೋಲ್ಲ. ಯಾವುದೇ ಅಭಿವೃದ್ಧಿ ಆಗ್ಬೇಕಾದ್ರೆ ಜನರಿಂದ ಪ್ರಾರಂಭ ಆಗ್ಬೇಕು, ಅಭಿ ಅವರ ಚಿಂತನೆ ಬದಲಾಗ್ಬೇಕು. ಯಾರು ಕೆಲಸವನ್ನ ಮಾಡ್ತಾರೆ ಅವರಿಗೆ ಬೆಂಬಲವನ್ನ ಕೊಡಿ ಅಂತ ಕೇಳ್ತಾ ಇರುವಂತದ್ದು ನಾವು ಬಿಟ್ರೆ ಕೇವಲ ಕೆಲಸ ಮಾಡದೆ ನಿಮ್ಮ ಹತ್ರ ಮತ್ತೆ ಕೇಳಲಿಕ್ಕೆ ಬರ್ತಾ ಇಲ್ಲ. ನಾವು ನಾವೆಲ್ಲರೂ ಕೆಲಸವನ್ನ ಮಾಡಿದ್ದೇವೆ, ನಮ್ಮ ಪಕ್ಷ ಕೆಲಸವನ್ನ ಮಾಡಿದೆ, ನಮ್ಮ ಮುಖಂಡರು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರೇನು ಮನೆ ಮನೆಗೆ ಇದನ್ನು ಕೊಡ್ಲಿಕ್ಕೆ ಹೇಳಿದ್ರು ಹಿಂದೆ ಚುನಾವಣೆ ಪೂರ್ವದಲ್ಲಿ, ಅದನ್ನ ಈಡೇರಿಸಿದ್ದಾರೆ. ಅದನ್ನ ಈಡೇರಿಸಿದ ಮೇಲೆ ರಾಜ್ಯದಲ್ಲಿ ಅಭಿವೃದ್ಧಿ ಆಗ ಅಭಿವೃದ್ಧಿ ಬಿಜೆಪಿ ಸರ್ಕಾರದಲ್ಲಿ ಏನನ್ನಾಗಿದ್ದಾರೆ, ಅವ್ರು ಏನನ್ನು ಮಾಡಿದ್ದಾರೆ ಅಂತ ಹೇಳುವಂತ ಕೆಲಸ ಇಲ್ಲ. ಒಂದು ಮಾನ್ಯ ಪ್ರಧಾನ ಪ್ರಧಾನಮಂತ್ರಿಗಳು ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆ ಪೂರ್ವದಲ್ಲಿ ವಿದೇಶದಲ್ಲಿ ಇದ್ದಂತ ಕಪ್ಪು ಹಣವನ್ನು ತಂದು ಹದಿನೈದು ಲಕ್ಷ ಕೊಡ್ತೇವೆ ಅಂತ ಹೇಳಿದ್ರು. ನಾನು ಎಲ್ಲರ ಹತ್ರ ಕೇಳಿದೆ, ನಿಮ್ಗೇನು ನಿಮ್ಮ ಖಾತೆ ಖಾತೆಗೆ ಏನಾದ್ರು, ಯಾರ ಖಾತೆಗೂ ಬರ್ಲಿಲ್ಲಂತೆ. ಅದು ನಂತರ ಗೃಹ ಸಚಿವರು ಹೇಳ್ತಾರೆ ಅದು ಚುನಾವಣೆಗೆ ಹೇಳಿದ್ದು ಅಂತ. ನಾವು ನಾವು ಜುಮ್ಲಾ ನಾವು ಚುನಾವಣೆಗೆ ಹೇಳಿದ್ದನ್ನು ಮಾಡಿದ್ದೇವೆ, ಅವ್ರು ಚುನಾವಣೆಗೆ ಹೇಳಿದ್ದನ್ನು ಮಾಡಲಿ. ಎರಡು ಎರಡು ಕೋಟಿ ಉದ್ಯೋಗವನ್ನ ಪ್ರತಿ ವರ್ಷ ಕೊಡ್ತೇವೆ ಅಂತ ಹೇಳಿದ್ರೆ ಇಷ್ಟೊತ್ತಿಗೆ ಇಷ್ಟೊತ್ತಿಗೆ ಎಷ್ಟಾಗ್ಬೇಕಿತ್ತು? ಇಪ್ಪತ್ತೆರಡು ಕೋಟಿ ಆಗ್ಬೇಕು. ಆದರೆ ಈ ನಿರುದ್ಯೋಗದ ಸಮಸ್ಯೆ ಇನ್ನು ಪರಿಹಾರವೇ ಆಗ್ಲಿಲ್ಲ. ಅದ್ರ ಬಗ್ಗೆ ಯಾರು ಚರ್ಚೆಯನ್ನು ಮಾಡುವುದಿಲ್ಲ. ಅದಕ್ಕೋಸ್ಕರ ನಾವು ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಮೊನ್ನೆ ಕುಂಜಾಲ್ನಲ್ಲಿ ಒಂದು ಆಯ್ತು ಘಟನೆ, ಬ್ರಹ್ಮಾವರದ ಕುಂಜಾಲ್ನಲ್ಲಿ ದನದ ತಲೆ ಸಿಕ್ತು ಅಂತ. ಅದೇ ಒಂದು ನಮಗೆ ಒಂದು ಅವಕಾಶ ಅಂತ ಪ್ರತಿಭಟನೆಯನ್ನ ಮಾಡಿದ್ರು. ನಾವು ಅದಕ್ಕೆ ಸೌಹಾರ್ದ ಸಭೆಯನ್ನ ಮಾಡಿದ್ದು, ನಾವು ಪ್ರತಿಭಟನೆ ಅಲ್ಲ, ನಾವು ಸೌಹಾರ್ದ. ಯಾಕಂದ್ರೆ ಜನರ ಮಧ್ಯದಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡಿ ಅದರ ಲಾಭವನ್ನು ಪಡೀಲಿಕ್ಕೆ ನೀವು ಪ್ರಯತ್ನ ಮಾಡಬೇಡಿ ಅನ್ನುವಂಥದ್ದು ನಮ್ದು. ಅದಕ್ಕೋಸ್ಕರ ಎಲ್ಲವೂ ಎರಡು ಸಾವಿರದ ಹದಿನಾಲ್ಕರ ಮುಂಚೆ ಈ ಸಮಸ್ಯೆಗಳೇ ಇರಲಿಲ್ಲ. ಜಾತಿ ಜಾತಿಗಳ ಮಧ್ಯೆ, ಧರ್ಮ ಧರ್ಮದ ಮಧ್ಯೆ ಗೊಂದಲವನ್ನ ಸೃಷ್ಟಿಯನ್ನ ಮಾಡಿ ಯಾ ಅದರ ಲಾಭವನ್ನು ಪಡೀಲಿಕ್ಕೆ ಕಾಂಗ್ರೆಸ್ ಪಕ್ಷ ಮಾಡಲೇ ಇಲ್ಲ. ಅದಕ್ಕೋಸ್ಕರ ನಾನು ಮಳೆ ಬಹಳ ಜಾಸ್ತಿ ಆಗ್ತದೆ, ಇನ್ನು ಮಾತಾಡುವವರಿದ್ದಾರೆ.